ನಂಜನಗೂಡಿನಲ್ಲಿ ಶಾಲಾ ಮಕ್ಕಳು ಸಂಚರಿಸುವಂತಹ ರಸ್ತೆ ಹದಗೆಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ನಂಜನಗೂಡಿನಲ್ಲಿ ಶಾಲಾ ಮಕ್ಕಳು ಸಂಚರಿಸುವಂತಹ ರಸ್ತೆ ಹದಗೆಟ್ಟಿದೆ. ಸ್ವಲ್ಪ ಮಳೆ ಬಂದ್ರೆ ಸಾಕು ಕೆರೆಯಂತಾಗುತ್ತೆ ಈ ಗ್ರಾಮದ ರಸ್ತೆ. ಇದು ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಗ್ರಾಮದ ಪರಿಸ್ಥಿತಿ. ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಅಧಿಕಾರಿಗಳು don't care ಅಂತ ಹೇಳ್ತಾ ಇದ್ದಾರೆ. ಎಷ್ಟೇ ಮನವಿ ಮಾಡ್ಕೊಂಡ್ರು ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ. ಇದು ನಂಜನಗೂಡಿನ ದೊಡ್ಡ ಕವಲಂದೆ ಗ್ರಾಮದ ಶೋಚನೀಯ ಸ್ಥಿತಿ. ಕೆರೆ ಏನು ಅಲ್ಲಿದೆ, ಮಳೆ ಬಂದ್ರೆ ಕೆರೆಯಂತಾಗುತ್ತೆ ರಸ್ತೆಗಳೆಲ್ಲ. ರಸ್ತೆ ಗುಂಡಿಯಲ್ಲಿ ಬಿದ್ದು ಗಾಯಗೊಂಡವರು ಅದೆಷ್ಟೋ ಜನ. ಇನ್ನಾದ್ರೂ ಕೂಡ ಅನಾಹುತವಾಗುವ ಮುನ್ನ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಕೂಡಲೇ ರಸ್ತೆಯನ್ನ ಸರಿಪಡಿಸುವಂತೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಆಗ್ತಾ ಇದ್ದಾರೆ. ನಂಜನಗೂಡಿನ ದೊಡ್ಡ ಕವಲಂದೆ ಗ್ರಾಮದಲ್ಲಿ ಶಾಲಾ ಮಕ್ಕಳು ಸಂಚರಿಸುವಂತಹ ರಸ್ತೆ ಕೆರೆಯಂತಾಗಿದೆ. ಶಾಲಾ ಮಕ್ಕಳು, ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಂಜನಗೂಡು ಏನು ಆ ದೊಡ್ಡ ಕವಲಂದೆ ಗ್ರಾಮ ಇದೆ, ಗ್ರಾಮದ ಪರಿಸ್ಥಿತಿ ಇದು. ದಿನ ಬೆಳಗಾದ್ರೆ ಸಾಕು ಶಾಲಾ ಮಕ್ಕಳು, ಗ್ರಾಮದ ಸಾರ್ವಜನಿಕರು ದಿನನಿತ್ಯ ಸಂಚರಿಸುವಂತಹ ರಸ್ತೆ ಸ್ವಲ್ಪ ಮಳೆ ಸುರಿದ್ರೂ ಸಾಕು ಕೆರೆಯಂತಾಗುತ್ತೆ, ಸಂಚಾರ ಮಾಡಕ್ಕೆ ಕಷ್ಟ ಆಗುತ್ತೆ. ಗ್ರಾಮದ ಸಾಕಷ್ಟು ಸಾರ್ವಜನಿಕರು, ದ್ವಿಚಕ್ರ ವಾಹನ ಸವಾರರು ರಸ್ತೆಯಲ್ಲಿ ಸಂಚರಿಸುವಾಗ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಂಜನಗೂಡು ಗ್ರಾಮದ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಈ ಗ್ರಾಮದ ಪರಿಸ್ಥಿತಿ, ಈ ಗ್ರಾಮದಲ್ಲಿರುವಂತಹ ರಸ್ತೆಯ ಪರಿಸ್ಥಿತಿ ಈ ರೀತಿಯಾಗಿದೆ. ಸಂಬಂಧವೇ ಇಲ್ಲ ಅನ್ನೋ ರೀತಿಯಾಗಿ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಕಣ್ಣಿದ್ದು ಕುರುಡರಾಗಿದ್ದಾರಾ ಇಲ್ಲ ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ. ರಸ್ತೆ ಸಮಸ್ಯೆ ಬಗ್ಗೆ ನಾನು ಹೇಳ್ತಾ ಇದ್ದೆ, ಆದ್ರೆ ಅಲ್ಲಿ ಪಕ್ಕದಲ್ಲಿ ಸ್ವ ಸ್ವಚ್ಛತೆ ಅನ್ನೋದು ಕೂಡ ಇಲ್ಲಿ ಮಾಯವಾಗಿದೆ. ಯಾವ ರೀತಿ ಸ್ವಚ್ಛತೆ ಇದೆ ಅನ್ನೋದನ್ನ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಇಷ್ಟರ ಮಟ್ಟಿಗೆ ಇಲ್ಲಿರುವಂತಹ ಪರಿಸ್ಥಿತಿ. ಶಾಲೆಯ ಮುಂಭಾಗ ಮಕ್ಕಳಿಗೆ ರೋಗ ಬರದೆ ಇನ್ನೇನ್ ಬರುತ್ತೆ ಈ ರೀತಿ ಪರಿಸ್ಥಿತಿ ಇದ್ರೆ? ಮಳೆ ಬಂದ್ರೆ ಸಾಕು ಕೆರೆ ಅಂತ ಆಗುತ್ತೆ, ಅಲ್ಲೇ ಕೆರೆ ಆಗ್ಬಿಟ್ಟಿದೆ, ಅಲ್ಲೇ ಆರಾಮಾಗಿ ಎಲ್ರು ಆ ಮಕ್ಳು ಆಟ ಆಡ್ಬೋದು, ಆ ಆ ರೀತಿ ಇದೆ. ಏನ್ ಈ ಪರಿಸ್ಥಿತಿ? ಯಾವ ರೀತಿ ಮಕ್ಳುಗಳು ಶಾಲೆಗೆ ಅಲ್ಲಿ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಮಕ್ಳು ಬರಿಗಾಲಲ್ಲಿದ್ದಾರೆ. ಹಳ್ಳಿ ಅದು, ದೊಡ್ಡ ಕವಲಂದೆ ಗ್ರಾಮ ಆಯ್ತಾ. ಮಕ್ಳಿಗೆ ಎಲ್ರಿಗೂನು ಆರ್ಥಿಕವಾಗಿ ಅವರು ಚೆನ್ನಾಗಿರಲ್ಲ. ಸೊ ಮಕ್ಳು ಬರಿಗಾಲಲ್ಲಿ ನಡ್ಕೊಂಡು ಹೋಗುವಂತ ಕೆಲವು ಮಕ್ಳುಗಳಿದ್ದಾರೆ. ಅವ್ರುಗಳು ಆತರ ಮಳೆ ನೀರಲ್ಲಿ ಹಿಂಗ್ ಆಟ ಆಡ್ಕೊಂಡು ಹೋಗುವಂಥದ್ದು ಇದು ಎಷ್ಟೋ ಕಾಯಿಲೆಗಳಿಗೆ ಕಾರಣವಾಗುತ್ತೆ. ದಿನನಿತ್ಯ ನೋಡ್ತಾ ಇದೀವಿ ಯಾವ ರೀತಿ ವೈರಸ್ಗಳು ಹರಡ್ತಾ ಇದೆ, ಡೆಂಗ್ಯೂ ಜ್ವರಗಳಿರ್ಬೋದು, ಯಾವ ರೀತಿ ಆ ಜ್ವರಗಳೆಲ್ಲ ಬರ್ತಾ ಇದೆ ಅಂತ. ಈ ರೀತಿಯಾಗಿದ್ದ ಮೇಲೆ ಅದಿ ಒಂದು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾ ಇದ್ದಾರೆ. ಜೊತೆಗೆ ಯಾಕೆ ಇಷ್ಟೊಂದು ಆ ಬೇಜವಾಬ್ದಾರಿ ಯುತವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಯಾಕೆ ಇದು ಯಾರ ಗಮನಕ್ಕೂ ಬಂದಿಲ್ವಾ? ಇಲ್ಲ ಗಮನಕ್ಕೆ ಬಂದ್ರೂ ಕೂಡ ಈ ರೀತಿಯಾಗಿ ಆ ಇರ್ಲಿ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದಾರ ಅಧಿಕಾರಿಗಳು ಅಂತ ಗೊತ್ತಾಗ್ತಾ ಇಲ್ಲ. ಏನು ನಂಜನಗೂಡಿನ ದೊಡ್ಡ ಕವಲಂದೆ ಗ್ರಾಮದಲ್ಲಿ ಶಾಲಾ ಮಕ್ಕಳು ಸಂಚರಿಸುವಂತ ರಸ್ತೆ ಕೆರೆಯಂತಾಗಿದೆ. ಶಾಲಾ ಮಕ್ಕಳಿರ್ಬೋದು, ಸವಾರರಿರ್ಬೋದು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಂಜನಗೂಡು ದಿನ ಬೆಳಗಾದ್ರೆ ಸಾಕು ಶಾಲಾ ಮಕ್ಕಳು, ಗ್ರಾಮದ ಸಾರ್ವಜನಿಕರು ದಿನನಿತ್ಯ ಸಂಚರಿಸುವಂತ ರಸ್ತೆ ಸ್ವಲ್ಪ ಮಳೆ ಬಂದ್ರೆ ಸಾಕು ಆ ತುಂಬೋಗುತ್ತೆ. ಗುಂಡಿಗಳಿದೆ, ರಸ್ತೆಯಲ್ಲಿ ಗುಂಡಿಗಳಿದೆಯೋ ಗುಂಡಿಯಲ್ಲಿ ರಸ್ತೆ ಇದೆಯೋ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ಸಾರ್ವಜನಿಕರಿರ್ಬೋದು, ದ್ವಿಚಕ್ರ ವಾಹನ ಸವಾರರಿರ್ಬೋದು, ಇವರೆಲ್ಲರೂ ಕೂಡ ರಸ್ತೆಯಲ್ಲಿ ಸಂಚರಿಸುವಾಗ ಬಿದ್ದು ಗಂಭೀರ ಗಾಯಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಗ್ರಾಮದ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರು ಗಮನಕ್ಕೆ ತಂದ್ರು ಕೂಡ ಸಂಬಂಧವೇ ಇಲ್ಲದಂತೆ ಮೌನ ವಹಿಸಿದ್ದಾರೆ. ಇದು ನಂಜನಗೂಡಿನ ದೊಡ್ಡ ಕವಲಂದೆ ಗ್ರಾಮದ ಪರಿಸ್ಥಿತಿ ಇದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ವೆಂಕಟೇಶ್, ಏನು ದೊಡ್ಡ ಕವಲಂದೆ ಗ್ರಾಮದಲ್ಲಿರುವಂತಹ ರಸ್ತೆ ಪರಿಸ್ಥಿತಿಯನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾವ ರೀತಿಯಾಗಿ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ. ಎಷ್ಟು ವರ್ಷಗಳಿಂದ ಈ ರಸ್ತೆ ಇದೇ ರೀತಿ ಇದೆ? ಯಾಕೆ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಇದೇ ರೀತಿ ಇದ್ದಾರಾ?
ಆ, ಖಂಡಿತ ರಚನಾ, ನಂಜನಗೂಡು ತಾಲೂಕು ಕೌಲಂದೆ ಗ್ರಾಮ ಅಂದ್ರೆ ಈ ಒಂದು ಕೌಲಂದೆ ಗ್ರಾಮ ಕೌಲಂದೆ ಹೋಬಳಿ ಅಂತಾನೆ ಹೇಳ್ಬೋದು. ಆ ಹೋಬಳಿಯಲ್ಲಿ ಇಲ್ಲಿ ಇರುವಂತ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಅಂತಾನೆ ಹೇಳ್ಬೋದು ರಚನಾ. ಯಾಕಂದ್ರೆ ಆ, ದೊಡ್ಡ ಕೌಲಂದೆ ಹೋಬಳಿ ಅನ್ನೋದು ತನ್ನದೇ ಆದ ಒಂದು ಹೆಸರು ಒಂದು ಹೆಸರು ಗಳಿಸಿದೆ. ಆದರೆ ಆ ಒಂದು ಹೋಬಳಿಯಲ್ಲಿ ಹೋಬಳಿಯಲ್ಲಿ ಆ ಒಂದು ಗ್ರಾಮ ಆ ಒಂದು ಹೋಬಳಿಯಲ್ಲಿ ಇರುವಂತ ಶಾಲೆ ತೀರಾ ಹದಗೆಟ್ಟಿದೆ. ರಸ್ ಶಾಲೆಯ ರಸ್ತೆಗಳು ತೀರಾ ಹದಗೆಟ್ಟಿದೆ ಅಂತ ಹೇಳ್ಬೋದು. ಕಳೆದ ಏಳೆಂಟು ವರ್ಷಗಳಿಂದ ಆ ಗ್ರಾಮದ ಅಂದ್ರೆ ಆ ಶಾಲೆಗೆ ಹೋಗುವಂತ ರಸ್ತೆ ತುಂಬಾ ಹದಗೆಟ್ಟಿದೆ ಅಂತ ಹೇಳ್ಬೋದು. ಅಲ್ಲಿನ ಗ್ರಾಮಸ್ಥರು ಮತ್ತು ಶಾಲೆಯ ಮುಖ್ಯಸ್ಥರುಗಳು ಸಹ ಹೋಗಿ ಆ ಗ್ರಾಮದ ಒಂದು ಏನು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಸಹ ಯಾವುದೇ ಸಹ ಪ್ರಯೋಜನ ಆಗಿಲ್ಲ. ಮತ್ತು ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಸಹ ಮನವಿ ಮಾಡಿದರು ಯಾವುದೇ ಪ್ರಯೋಜನ ಆಗಿಲ್ಲ. ಜೊತೆಗೆ ಆ ಅಧಿಕಾರಿಗಳು ಸಹ ಒಂದು ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸಹ ಒಂದು ಮನವಿ ಸಲ್ಲಿಸಿದರು ಸಹ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ ಎನ್ನುವುದು ಆ ಒಂದು ಗ್ರಾಮಸ್ಥರ ಒಂದು ಅಳಲಾಗಿದೆ ಅಂತ ಹೇಳ್ಬೋದು. ಆ ಒಂದು ಪ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿದಂತ ಸಂದರ್ಭದಲ್ಲಿ ನಾವು ಕಣ್ಣಾರೆಯಾಗಿ ಸಹ ನೋಡ್ಬೋದಾಗಿ ಅಂತಾನೆ ಹೇಳ್ಬೋದು. ಸ್ವಲ್ಪ ಮಳೆ ಬಂದರೂ ಸಹ ಒಂದು ಕೆರೆ ಅಂತಾಗುವಂತ ಒಂದು ರಸ್ತೆ ಆ ಒಂದು ಶಾಲೆಯ ಮಕ್ಕಳಿಗೆ ಎಷ್ಟು ಸರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಇವಾಗ ಪ್ರಸ್ತುತ ಸಂದರ್ಭದಲ್ಲಿ ಸಹ ಒಂದು ಜಿಂಕ್ ವೈರಸ್ ಮತ್ತು ಡೆಂಗು ಪ್ರಕರಣಗಳು ಹೆಚ್ಚಾಗಿದೆ. ಆದ್ರೆ ಅಲ್ಲಿ ಸ್ಥಳೀಯವಾಗಿ ಮಕ್ಕಳೇ ಹೋಗೋದ್ರಿಂದ ಒಂದು ಆ ಏನು ಸ್ಥಳೀಯ ಅಂದ್ರೆ ರಸ್ತೆಯ ಪಕ್ಕದಲ್ಲಿ ಸಹ ಒಂದು ಕಸದ ರಾಶಿಗಳು ಸಹ ನೋಡ್ ನಾವು ನೋಡ್ಬೋದು ರಸ್ತೆಗಳಲ್ಲಿ ರಚನಾ. ಆ ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಿದಂತ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಅನಾರೋಗ್ಯ ತಲುಪ ತಲುಪುವ ಒಂದು ಸಂಭವ ಹೆಚ್ಚಿರುತ್ತೆ ಅಂತ ಹೇಳ್ಬೋದು ರಚನಾ.
ಇನ್ನ ವೆಂಕಟೇಶ್, ಏನ ಗ್ರಾಮದಲ್ಲಿ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದ್ರೂ ಕೂಡ ಆ ರಸ್ತೆಯನ್ನ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವಾಗ್ಲೇ ಹೇಳ್ತಾ ಇದ್ರಿ ಯಾವ ರೀತಿ ವೈರಸ್ಗಳೆಲ್ಲ ಬರ್ತಾ ಇದೆ ಅಂತ. ಈಗ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೋ, ಸಾಕಷ್ಟು ಮಕ್ಕಳುಗಳು ಅದೇ ರಸ್ತೆ ಮುಖಾಂತರ ಶಾಲೆಗೆ ಹೋಗುವಂತ ಪರಿಸ್ಥಿತಿ ಇದೆ. ಆದ್ರೆ ಮಕ್ಳುಗಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ, ಆ ಅನಾರೋಗ್ಯಕ್ಕೆ ತುತ್ತಾದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಅಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದು ಏನಾದ್ರೂ ಒಂದು ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ಬೇಕು ಅಂತ ಈ ರೀತಿಯಾಗಿ ಏನಾದ್ರೂ ಹೇಳಿದ್ರ ಅಂತ?
ಖಂಡಿತ ರಚನಾ, ಪ್ರಸ್ತುತ ಸಂದರ್ಭದಲ್ಲಿ ಮಳೆಗಾಲ ಇರುವ ಹಿನ್ನೆಲೆಯಲ್ಲಿ ಮತ್ತು ಈ ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು ರಚನೆ, ಯಾಕಂದ್ರೆ ಮಳೆಗಾಲ ಇದೆ, ಜೊತೆಗೆ ಅಲ್ಲಿನ ರಸ್ತೆಗಳನ್ನು ನೋಡಿದ್ರೆ ತುಂಬಾ ಹದಗೆಟ್ಟಿದೆ ಅಂತಾನೆ ಹೇಳ್ಬೋದು. ಆ ರಸ್ತೆಗಳು ಹಳ್ಳ ಕೊಳ್ಳ ಆಗಿದ್ರೆ ಅಲ್ಲಿ ನೀರ್ ನಿಂತ್ಕೊಳ್ಳೋ ಸಂಭವ ಹೆಚ್ಚಿದೆ, ಆಲ್ರೆಡಿ ನೀರ್ ನಿಂತಿದೆ ಅಂತಾನೆ ಹೇಳ್ಬೋದು ನಾವು ದೃಶ್ಯಗಳು ನೋಡಿದ್ರೆ. ಆದರೆ ಅಲ್ಲಿನ ಒಂದು ಶಾಲಾ ಆಡಳಿತ ಮತ್ತು ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷಗಳು ಈ ಬಗ್ಗೆ ಸಹ ಒಂದು ಗಮನ ವಹಿಸಬೇಕಾಗತ್ತೆ. ಯಾಕಂದ್ರೆ S S D M C ಅಧ್ಯಕ್ಷರು ಅಂದ್ರೆ ಅಲ್ಲಿನ ಒಂದು ಕಾರ್ಯನಿರ್ವಾಹಕ ಮಾಡ್ತಾರೆ, ಅಂದ್ರೆ ಶಾಲೆಯ ಮಕ್ಕಳು ಯಾವ ರೀತಿ ಒಂದು ಪರಿಸ್ಥಿತಿ ಇದೆ ಮತ್ತು ಏನು ಆ ಒಂದು ಶಾಲೆ ಆಡಳಿತ ವ್ಯವಸ್ಥೆ ಇದೆ, ಜೊತೆಗೆ ಒಂದು ಏನು ಗ್ರಾಮ ಪಂಚಾಯತಿಗೆ ಒಂದು ಸಂ ಸಂಪರ್ಕ ಕೊಂಡಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಮ್ಮ ಮಕ್ಕಳಿಗೆ, ತಮ್ಮ ಶಾಲಾ ಮಕ್ಕಳಿಗೆ ಅನುಕೂಲವಾಗುವ ಒಂದು ನಿಟ್ಟಿನಲ್ಲಿ ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ಕಾರ್ಯಗತ ಮಾಡ್ಕೊಡ್ಬೇಕಾಯ್ತು. ಆದ್ರೆ ಎಲ್ಲೋ ಒಂದು ಕಡೆ ಸಹ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಇದೆ, ಜೊತೆಗೆ ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷಗಳ ಒಂದು ನಿರ್ಲಕ್ಷ್ಯ ಇದೆ ಮತ್ತು ಅಲ್ಲಿನ ಗ್ರಾಮಸ್ಥರು ಹೇಳ್ ಹೇಳೋ ಒಂದು ಪ್ರಕಾರ ಕಳೆದ ಏಳು ಎಂಟು ವರ್ಷಗಳಿಂದಲೂ ಸಹ ನಾವು ರಸ್ತೆಗೆ ನಮ್ಗೆ ಈ ಒಂದು ರಸ್ತೆಯನ್ನು ಮಾಡ್ಕೊಳ್ಳಿ ನಮ್ಮ ಶಾಲಾ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಜೊತೆಗೆ ನಮ್ಮ ಏನು ಸಾರ್ವಜನಿಕರು ಓಡಾಡಲು ಸಹ ಒಂದು ಅನುಕೂಲ ಆಗುತ್ತೆ ಅಂದ್ರೆ ಅಂತ ಒಂದು ಸಾಕಷ್ಟು ಬಾರಿ ಅಂದ್ರೆ ಸ್ಥಳೀಯ ಪಂಚಾಯತಿಗೆ ಮನವಿ ಮಾಡಿದ್ದಾರೆ, ಸಂಬಂಧಪಟ್ಟಂತ ಇಲಾಖೆಗೂ ಸಹ ಒಂದು ಮನವಿ ಮಾಡಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ, ಜೊತೆಗೆ ಜನಪ್ರತಿನಿಧಿಗಳಿಗೂ ಒಂದು ಮನವಿ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಾದಂತ ಒಂದು ಆ ನಿಟ್ಟಿನಲ್ಲಿ ಒಂದು ಕ್ರಮ ಕೈಗೊಂಡಿಲ್ಲ ಅಂದ್ರೆ ಒಂದು ಆಡಳಿತಕ್ಕೆ ಹಿಡಿದ ಒಂದು ಕೈಗನ್ನಡಿ ಅಂತ ಹೇಳ್ಬೋದು. ಯಾವ ರೀತಿ ಒಂದು ಏನು ಆಡಳಿತ ವ್ಯವಸ್ಥೆ ಇದೆ ಅಂತ ನಾವು ನೋಡ್ಬೋದಾಗಿದೆ. ಜೊತೆಗೆ ಆಡಳಿತ ವ್ಯವಸ್ಥೆದ ಒಂದು ಕುಂಠಿತ ಅಂತಾನೆ ಇಲ್ಲಿ ಹೇಳ್ಬೋದು ರಚನಾ. ಜೊತೆಗೆ ನಾವು ಗಮನಿಸಬಹುದು ರಚನಾ, ಅಲ್ಲಿನ ಒಂದು ಶಾಲೆಯ ಒಂದು ಅಂದ್ರೆ ಆವರಣದಲ್ಲಿ ಅಂದ್ರೆ ರಸ್ತೆಗಳು ಮಕ್ಕಳು ನಡ್ಕೊಂಡು ಬರುವಂತ ಸಂದರ್ಭದಲ್ಲಿ ಸಾಕಷ್ಟು ಕೀಟಾಣುಗಳು ಇರುತ್ತೆ ಮತ್ತು ಆ ಮಕ್ಕಳು ಸಹ ಒಂದು ಬರಿಗ ಗಾಲಲ್ಲಿ ಬರಿಗಾಲಲ್ಲಿ ಬರುವಂತ ಸಂದರ್ಭದಲ್ಲಿ ಏನು ವೈರಸ್ ಒಂದು ಅಟ್ಯಾಕ್ ಆಗ್ಬೋದು, ಅಂದ್ರೆ ಸಂಪರ್ಕಿಸುವ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಆ ಮಕ್ಕಳಿಗೆ ಡೆಂಗು ಅಥವಾ ಮಲೇರಿಯಾ ಅಥವಾ ಇತ್ತೀಚಿನ ಪ್ರಕರಣದಲ್ಲಿ ಜಿ ಜೀಕಾ ವೈರಸ್ ಒಂದು ಹಬ್ತಾ ಇರುವುದು ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿನ ಯಾವುದೇ ರೀತಿ ಅಂದರೆ ಅಲ್ಲಿನ ಸ್ಥಳೀಯವಾಗಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತಾ ಇದೆ ಅಂತ ಹೇಳ್ಬೋದು. ಯಾವುದೇ ಒಂದು ಅಲ್ಲಿ ಒಂದು ಗ್ರಾಮದ ಮತ್ತು ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳ ಒಂದು ಆ ಏನು ಒಂದು ಆಡಳಿತ ವ್ಯವಸ್ಥೆ ಅಂತಾನೆ ಹೇಳ್ಬೋದು, ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ನಂಜನಗೂಡಿನ ದೊಡ್ಡಕವಲಂದೆ ಗ್ರಾಮದಲ್ಲಿ ಒಂದು ರೀತಿಯಾಗಿ ರಸ್ತೆ ಸಮಸ್ಯೆ ಇದೆ. ಶಾಲೆಗೆ ಹೋಗುವಂತಹ ಮಕ್ಕಳ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಅದೇ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ಬೇಕು ಅಲ್ಲಿನ ಮಕ್ಕಳು. ಜೊತೆಗೆ ಶಾಲೆಯ ಮುಂಭಾಗದಲ್ಲಿರ್ಬೋದು, ರಸ್ತೆಯ ಪಕ್ಕದಲ್ಲಿರ್ಬೋದು ಕಸಗಳ ರಾಶಿಯೇ ಇದೆ. ಅದನ್ನ ಕ್ಲೀನ್ ಮಾಡು.
ಕೆಲಸಗಳನ್ನ ಮಾಡ್ತಾ ಇಲ್ಲ. ಈಗ ಮಳೆ ಇದೆ ಅನ್ನೋ ಒಂದು ಕಾರಣಗಳನ್ನ ಕೊಟ್ಟರೂ ಕೂಡ ಇದಕ್ಕೂ ಮುನ್ನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಅಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು? ಇದು ಗ್ರಾಮದಲ್ಲಿ ಸಾಕಷ್ಟು ಸಾರ್ವಜನಿಕರಿದ್ದಾರೆ, ದ್ವಿಚ- ದ್ವಿಚಕ್ರ ವಾಹನ ಸವಾರರಿದ್ದಾರೆ, ಅವ್ರುಗಳೆಲ್ಲರೂ ಕೂಡ ಅದೇ ರಸ್ತೆಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಇದೆ. ಇದೇ ರಸ್ತೆಯಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಏನಾದ್ರೂ ಆಯ ತಪ್ಪಿ ಬಿದ್ರೆ, ಅನಾಹುತಗಳಾದ್ರೆ, ಗಾಯ ನೋವುಗಳಾದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಆ ಸಂದರ್ಭದಲ್ಲಿ ಅಧಿಕಾರಿಗಳು ತಗೊಳ್ತಾರೆ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಲ್ಲಿನ ಅಧಿಕಾರಿಗಳಿಗಿರ್ಬೋದು, ಜನಪ್ರತಿನಿಧಿಗಳಿಗಿರ್ಬೋದು?
ಇದು ನೋಡಿ ಸರ್, ಚೆನ್ನಾಗಿತ್ತು ರೋಡು. ಈಗ ಮಣ್ಣು ಹಾಕ್ಬಿಟ್ಟು, ಗಲೀಜು ಮಣ್ಣು ಹಾಕ್ಬಿಟ್ಟು ಜಾರಿ ಜಾರಿ ಬೀಳ್ತದೆ.
ಸ್ಕೂಲ್ ಐತೆ ಮಕ್ಕಳು.
ಅಲ್ಲೂ ಚೆನ್ನಾಗಿತ್ತು ರೋಡು, ಅದ್ಯಾವ್ದೋ ಮಣ್ಣು ಹಾಕ್ಬಿಟ್ಟು ಅಲ್ಲಿಗೆ ಹಾಕ್ರು.
ಯಾಕೆ ಕೇಳಿಸ್ಕೊಂಡಿಲ್ಲಪ್ಪ?
ಏ ಹಿಂಗಾದ್ರ.
ಆ ಕೋಳಿ ಪಿಚ್ಚೆ ಮಾಡ್ತಾ.
ಅಲ್ಲಿ ಎಷ್ಟೋ ವೆಹಿಕಲ್ ಹೋಗಿ ಕರೆಕ್ಟಾಗಿ ಪಾರ್ಕಿಂಗ್ ಮಾಡ್ಕೊಳ್ಳಿ.
ಇದು ನೋಡಿ ಸರ್, ಚೆನ್ನಾಗಿತ್ತು ರೋಡು. ಈಗ ಮಣ್ಣು ಹಾಕ್ಬಿಟ್ಟು, ಗಲೀಜು ಮಣ್ಣು ಹಾಕ್ಬಿಟ್ಟು ಜಾರಿ ಜಾರಿ ಬೀಳ್ತದೆ.
ಅಲ್ಲಿ ಎಷ್ಟೋ ವೆಹಿಕಲ್ ಹೋಗಿ ಕರೆಕ್ಟಾಗಿ ಪಾರ್ಕಿಂಗ್ ಮಾಡ್ಕೊಳ್ಳಿ.
ಹಂಗಂದ್ರೆ ಅಲ್ಲಿ ಜಾಸ್ತಿ.
ಇದು ನೋಡಿ ಸರ್, ಚೆನ್ನಾಗಿತ್ತು ರೋಡು. ಈಗ ಮಣ್ಣು ಹಾಕ್ಬಿಟ್ಟು, ಗಲೀಜು ಮಣ್ಣು ಹಾಕ್ಬಿಟ್ಟು ಜಾರಿ ಜಾರಿ ಬೀಳ್ತಾ ಇದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಅಲ್ಲಿನ ಸ್ಥಳೀಯರಾದಂತಹ ಶಿವಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್, ಈಗ ದೊಡ್ಡ ಕವಲಂದೆ ಗ್ರಾಮದಲ್ಲಿ ಏನು ರಸ್ತೆ ಇದೆ, ಆ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ, ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇದೆ ಸರ್ ಅಲ್ಲಿ?
ಮೇಡಮ್ ಇದು ಸುಮಾರು ಒಂದು ಐದು ವರ್ಷದಿಂದ ಇದೆ ಮೇಡಮ್.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಅಂದ್ರೆ ಸ್ಕೂಲ್ ಮೇನ್ ಆಗಿ ಅದು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಪಾಠಶಾಲೆ ಭುಜನ್ಪುರದ ರಸ್ತೆ ಇದೆ ಮೇಡಮ್.
ಹಾ ಹಾ
ಅದು ಅಲ್ಲಿ ಸುಮಾರು ಅಂದ್ರೆ ಒಂದು ನೂರು ನೂರ ಇಪ್ಪತ್ತು ಮಕ್ಕಳು ಅಲ್ಲಿ ಒನ್ ಟು ಸೆವೆಂತ್ ಸ್ಕೂಲ್ ಇರೋದು ಮೇಡಮ್.
ಹ್ಮ್ ಹ್ಮ್
ಅಲ್ಲಿ ಮಾಮೂಲಿ ಮೊದಲಿದ್ದಾಗ ಎಂ ಪಿ ಅವರು ಎಂ ಎಲ್ ಎ ಅವ್ರಿಗೂ ನಾವು ಮಾಹಿತಿ ಮಾಹಿತಿ ಕೊಟ್ಟಿದ್ದು, ಸರ್ ಆಗಿದೆ ನೋಡಿ, ಮಕ್ಕಳೆಲ್ಲ ಓಡಾಡ್ತಾರೆ, ಟೀಚರ್ಸು, ಮತ್ತೆ ಆಮೇಲೆ ಅದು ಬೇರೆ ಊರಿಗೆ ರಸ್ತೆ ಸಂಪರ್ಕ ಇದೆ, ಈ ತರ ಎಲ್ಲ ಆಗಿದ್ರು ಕೂಡ ಇಲ್ಲಿ ನೀರ್ ನಿಂತಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಮಳೆ ಬಂದಾಗಂತೂ ಓಡಾಡಕ್ಕೆ ಆಗಲ್ಲ ಮೇಡಮ್, ಪೂರ್ತಿ ಕೆರೆ ಅಂತ ಆಗ್ಬಿಡುತ್ತೆ ಮೇಡಮ್.
ಹ್ಮ್
ತುಂಬಾ ಒಂದ್ ಸ್ವಲ್ಪ ಮಳೆ ಹೋದ್ರು ಸರಿ ಅಲ್ಲಿ ತುಂಬಾ ನೀರ್ ನಿಂತ್ಕೊಳ್ಳುತ್ತೆ. ಆಮೇಲೆ ಅಕ್ಕಪಕ್ಕ ಎಲ್ಲ ತಿಪ್ಪೆ ಗುಂಡಿಗಳವ.
ಹ್ಮ್
ಇಷ್ಟೆಲ್ಲ ಆಗಿದ್ರು ಕೂಡ ಹೇಳಿದಾಗ ಅವರು ಫಂಡ್ ಹಾಕಿದ್ರು.
ಹ್ಮ್
ಆದ್ರೆ ಕೆಲವು ಹಿತಾಸಕ್ತಿಗಳು ಏನ್ ಮಾಡಿದ್ರು ಅಂದ್ರೆ ಆ ಜಾಗದಲ್ಲಿ ಮಾಡಂತ ಕೆಲಸನ ಮುಂದೆ ಬೇರೆ ಕಡೆ ಮಾಡಿಸ್ಬಿಟ್ರು.
Okay okay.
ಈಗ ಆಗ್ಬಿಟ್ಟು ಮೇಡಮ್ ತುಂಬಾ ತೊಂದರೆ ಅದ, ಯಾರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ.
ಹಾ ಹಾ
ಆ ಆಮೇಲೆ ಸ್ಥಳೀಯವಾಗಿ ಅಲ್ಲಿ ಮೇನ್ ಆಗಿ ಎಲ್ಲಾ ಮಕ್ಕಳು, ಮುಸ್ಲಿಂ ಮಕ್ಳಾಗ್ಬೋದು, ಕನ್ನಡ ಮಾಮೂಲಿ ನಮ್ಮ ಹಿಂದೂ ಮಕ್ಳಾಗ್ಬೋದು, ಎಲ್ಲಾ ಮಕ್ಕಳು ಕನ್ನಡ ಸ್ಕೂಲ್ ಆಗಿದ್ರಿಂದ ಎಲ್ಲಾ ಮಕ್ಳು ಬರ್ತವ.
ಹ್ಮ್ ಹ್ಮ್
ಆಮೇಲೆ ಐದಾರು ಜನ ಟೀಚರ್ಸ್ ಗಳವರ, ಆಮೇಲೆ ಪಕ್ಕದ ಊರ್ಗ ರಸ್ತೆ ಸಂಪರ್ಕ ಅದ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ಯಾ ಇದನ್ನ ಸರಿಪಡ್ಸಕ್ ಹೇಳಿದ್ರು ಎಲ್ಲೂ ಆಯ್ತಾ ಇಲ್ಲ ಮೇಡಮ್ ಇದು.
ಹ್ಮ್ ಅಲ್ಲ, ಈಗ ಜನಪ್ರತಿನಿಧಿಗಳು, ಅಧಿಕಾರಿಗಳ, ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀರಾ ಇದನ್ನ?
ಹೌದು ಮೇಡಮ್, ಕೊಟ್ಟು ಹೋದ್ಸರಿ ಎಂ ಪಿ ಅವರು ಇದ್ದಾಗ, ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಇದ್ದಾಗ ಮೇಡಮ್ ಅದನ್ನ ಹೇಳಿದ್ದು, ಈ ತರ ಆಗಿದೆ, ಈ ತರ ತುಂಬಾ ತೊಂದರೆ ಆಗಿದೆ ಅಂತ ಹೇಳಿದಾಗ ಅವ್ರೊಂದ್ ಫಂಡ್ ಹಾಕೊಟ್ರು ಮೇಡಮ್.
ಹ್ಮ್ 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 ಹ್ಮ್
ಆ ಫಂಡ್ ಹಾಕೊಟ್ರು ಕೂಡ ಅದು ಅಲ್ಲಿ ಅಲ್ಲಿ ಸಮರ್ಪಕವಾಗಿ ಅಲ್ಲಿ ತನಕ ಕೆಲಸನೇ ಆಗಿಲ್ಲ.
ಹ್ಮ್
ಅರ್ಧ ಕೆಲಸ ಮಾಡ ಅರ್ಧ ಕೆಲಸ ಬಿಟ್ಟಿದ್ದಾರೆ ಮೇಡಮ್.
Okay okay.
ಹೌದು ಮೇಡಮ್.
ಈಗ ಇದನ್ನ ಯಾವ ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದನ್ನ ತಗೊಂಡ್ ಹೋಗ್ಬೇಕು ಅನ್ಕೊಂಡಿದ್ದೀರಾ? ಯಾಕೆಂತಂದ್ರೆ ಬಹ ಮಕ್ಕಳಿದ್ದಾರೆ, ಶಾಲೆ ಇದೆ, ಆದ್ರೂ ಕೂಡ ಅಧಿಕಾರಿಗಳು ಈ ಕಡೆ ಗಮನ ಕೊಡ್ತಾ ಇಲ್ಲ.
ಮೇಡಮ್ ಈ ಹೌದು ಹೌದು ಮೇಡಮ್. ಈಗ ಮೇಡಮ್ ಈಗ ನಾವು ಹೇಳ್ತಾ ಇರೋದು ಮೇಡಮ್, ಈಗ ಹೊಸದಾಗಿ ಎಂ ಎಲ್ ಅವರು ಇದ್ದಾರೆ, ದರ್ಶನ್ ಅವರು, ಹೊಸದಾಗಿ ಸುನಿಲ್ ಬೋಸು ಎಂ ಅವರು ಎಂ ಪಿ ಸಾಹೇಬ್ರು ಇದ್ದಾರೆ.
ಸೊ ಈಗ ಮುನ್ ಹಾ ಹ್ಮ್ ಹೌದು ಹೌದು.
ಈಗ ಅವ್ರು ನಾವು ಈಗ ಈಗ ಬಂದ್ರೆ ಎಮ್ ಎಲ್ ಎ ಅವ್ರಿಗೆ ಎಂ ಪಿ ಆಗ್ಲಿ ನಾವು ಗಮನಕ್ಕೆ ತಂದಿಲ್ಲ ಮೇಡಮ್.
ಹ್ಮ್
ಹಳಬ್ರಿದ್ದಾಗ ಹೇಳಿದ್ದು, ಈಗ ಹೊಸಬ್ರಾದಾಗ ಹೇಳಿಲ್ಲ ಮೇಡಮ್.
ಹ್ಮ್
ಈಗ ಅವ್ರ ಮುಖಾಂತರ ಅವ್ರ ಗಮನಕ್ಕೆ ತಂದು ಅವರ ಸರಿಪಡಿಸ್ಕೋತರ ನಂಬಿಕೆ ನಮ್ಗಿದೆ ಮೇಡಮ್.
ಹ್ಮ್ ಹ್ಮ್
ದಯವಿಟ್ಟು ನಿಮ್ಮ ಚಾನೆಲ್ ಮುಖಾಂತರ ಎಂ ಪಿ ಹಲೋ ನಿಮ್ಮ ಚಾನೆಲ್ ಮುಖಾಂತರ madam M L A Darshan ಅವರು ಸಾಹೇಬರು ಹಾಗೂ ಎಂ ಪಿ ಸಾಹೇಬರಾದಂತ ಸುನಿಲ್ ಬೋಸ್ ಸಾಹೇಬ್ರಿಗೆ ನೀವು ಇದನ್ನ ಮಾಹಿತಿನ ಹೇಳಿ ಅವ್ರ ಮುಖಾಂತರ ನಿಮ್ ಚಾನೆಲ್ ಮುಖಾಂತರ ಕೆಲಸ ಮಾಡ್ಕೊಟ್ರೆ ಮೇಡಮ್ ತುಂಬಾ ಅನುಕೂಲ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ ಮೇಡಮ್ ಗ್ರಾಮಸ್ಥರಾಗಿ.
ಹಾ ಸರ್, ಹೇಳಿ ಹೇಳಿ. hmm ಹ್ಮ್ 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 ಓಕೆ ಓಕೆ ಸರ್, ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಸರ್. ಧನ್ಯವಾದ ಈಡನ್ಸ್ ನ್ಯೂಸ್ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Okay, thank you.
ಏನೋ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂತದ್ದು, ಆ, ಕಳೆದ ಐದು ವರ್ಷಗಳಿಂದ ಕೂಡ ಇಲ್ಲಿ ಈ ರೀತಿ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ. ಆ, ಇದನ್ನ ನಾವು ಕಳೆದ ಬಾರಿ ಇದ್ದಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅವರುಗಳು ಬಂದು ಕೆಲಸವನ್ನ ಮಾಡಿಕೊಡುವಂತಹ ಕೆಲಸಕ್ಕೆ ಮುಂದಾಗಿಲ್ಲ. ಇದೊಂದು ಬೇಜವಾಬ್ದಾರಿತನವ ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಈಗ ಏನು ಪ್ರೆಸೆಂಟ್ ಅಧಿಕಾರಿಗಳಿದ್ದಾರೆ ಅಥವಾ ಜನಪ್ರತಿನಿಧಿಗಳಿದ್ದಾರೆ, ಅವರ ಗಮನಕ್ಕೆ ನಾವು ತರ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಒಮ್ಮೆ ದೊಡ್ಡ ಕವಲ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕೆಲಸವನ್ನ ಮಾಡ್ಕೊಡ್ಬೇಕು ಅಂತ ಕೂಡ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.
ಸ್ಕೂಲ್ ಐತೆ ಮಕ್ಕಳು. ಅಲ್ಲೂ ಚೆನ್ನಾಗಿತ್ತು ರೋಡು, ಅದ್ಯಾವ್ದೋ ಮಣ್ಣು ಹಾಕ್ಬಿಟ್ಟು ಅಲ್ಲಿಗೆ ಹಾಕ್ರು.
ಏ
ಕೋಳಿ ಪಿಚ್ಚೆ ಮಾಡ್ತಾ ಅಲ್ಲಿ ಎಷ್ಟೋ ಐಕ್ಳು ಹೋಗಿ ಕರೆಕ್ಟಾಗಿ ಬಾತ್ರೂಮ್ ಮಾಡ್ಕೊಳ್ಳಿ, ಇಲ್ಲಿ ಮುಂದೆ ಕುಂತ್ಕೊತಾವ ಎದ್ದೋಯ್ತಾವ ಹಂಗಂದ್ರೆ ಅಲ್ಲಿ ಜಾಸ್ತಿ.
ಇದು ನೋಡಿ ಸರ್, ಚೆನ್ನಾಗಿತ್ತು ರೋಡು. ಈಗ ಮಣ್ಣು ಹಾಕ್ಬಿಟ್ಟು ಗಲೀಜು ಮಣ್ಣು ಹಾಕ್ಬಿಟ್ಟು ಜಾರಿ ಜಾರಿ ಬೀಳ್ತಾ ಇದೆ.
ಈಗ nanjangud doddakavalande ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಇದೆ ಅಂತ ಬಹಳಷ್ಟು ನಮ್ಗಳಿಗೆ ವಿಚಾರಗಳು ಬರ್ತಾ ಇದೆ.
ಹಾಂ
ಯಾಕೆ ಅಂತ ಅಂದ್ರೆ ಆ ರಸ್ತೆ ಮಕ್ಕಳು ಹೋಗುವಂತ ಶಾಲೆ ಏನಿದೆ, ಕನ್ನಡ ಒಂದು ಶಾಲೆ ಇದೆ ಅಲ್ಲಿ, ಆ ಶಾಲೆಗೆ ಹೋಗುವಂತ ರಸ್ತೆ ಸರಿ ಇಲ್ಲ ಅಂತ.
ಹಾಂ ಹಾಂ
ಸೊ ಇದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ?
ಹಾಂ
ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಆಗ್ತಾ ಇದೆ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ?
ಇಲ್ಲ, ಅದು ರಸ್ತೆ ಅಭಿವೃದ್ಧಿ ನಮ್ಮ ಕಡೆಯಿಂದ ಆಗಿಲ್ಲ, ಎಮ್ ಎಲ್ ಎ ಫಂಡ್ ಅವರಿಂದ ಆಗಿದೆ.
ಹ್ಮ್ ಹ್ಮ್
ಅನುದಾನ ಎಷ್ಟು ಇತ್ತು ಅಷ್ಟಕ್ಕೆ ಮಾಡಿ ಬಿಟ್ಟಿದ್ದಾರೆ.
ಹ್ಮ್
ನಿನ್ನೆ ಎಮ್ ಎಲ್ ಎ ಸಾಹೇಬ್ರ ಪ್ರೋಗ್ರಾಮ್ ಇತ್ತು, ರಿಕ್ವಿಷನ್ ಅಲ್ಲಿ ಕೊಟ್ಟಿದ್ದಾರೆ ಗ್ರಾಮಸ್ಥರು.
ಹ್ಮ್ ಹ್ಮ್
ಜೊತೆಗೆ ನಮ್ದು ಈಗ ವಾರ್ಡ್ ಸಭೆ ಇದೆ ಇವತ್ತು ನಾಳೆ.
ಹ್ಮ್
ನಾಡಿದ್ದಲ್ಲಿ ಟ್ರೆಂಚ್ ಹೊಡೆದು ಅದಕ್ಕೆ ನೀರು ನಿಂತ್ಕೊಳ್ಳೋ ನೀರು, ಮಳೆ ಬಂದಾಗ ಅಷ್ಟೇ ಸಮಸ್ಯೆ ಅದು, ಮಳೆ ನೀರು ನಿಂತ್ಕೊಳ್ತಾ ಇದೆ.
ಹೌದು, ಹ್ಮ್
ಅದಕ್ಕೆ ನಾಡಿದ್ದು ಅದಕ್ಕೆ ಟ್ರೆಂಚ್ ಹೊಡೆಸಿ ನೀರು ನಿಲ್ಲದ ರೀತಿಯಲ್ಲಿ ಕ್ರಮ ವಹಿಸಕ್ಕೆ ವಾರ್ಡ್ ಸದಸ್ಯರು ಒಪ್ಕೊಂಡಿದ್ದಾರೆ, ಮಾಡ್ತಾರೆ ಮೇಡಮ್, ನಾಡಿದ್ದು ಮಾಡ್ತಾರೆ.
ಹ್ಮ್
ಈಗ ಸಭೆ ನಡೀತಾ ಇದೆ, ಗಮನಕ್ಕೆ ಬಂದಿದೆ ಅದು.
ಓ ಹ್ಮ್ ಹ್ಮ್ ಓಕೆ
ಅದು ಮಳೆ ಮಳೆಯಲ್ಲಿ ಮಾತ್ರ ಆ ಸಮಸ್ಯೆ ಇರೋದು, ಮಳೆ ಬಂದಾಗ.
ಹ್ಮ್
ಹಾ ಅದು ಈಗ ನಾಡಿದ್ದು ಅದಕ್ಕೆ ಆ ಕೆಲಸ ಮಾಡಕ್ಕೆ ವಾರ್ಡ್ ಸದಸ್ಯರು ಒಪ್ಕೊಂಡು ನಾಡಿದ್ದು ಮಾಡಿಸ್ತಾರೆ ಮೇಡಮ್.
ಓಕೆ ಮೇಡಮ್, ಅದ್ರ ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ಈಗ ಅಲ್ಲಿ ಅಕ್ಕಪಕ್ಕದ ರೋಡ್ ಏನಿದೆ, ಜೊತೆಗೆ ಶಾಲೆ ಏನಿದೆ, ಅದ್ರ ಮುಂಭಾಗ ತುಂಬಾ ಕಸ ಇದೆ.
ಹಾ ಮೇಡಮ್, ಇಲ್ಲಿ ನೌಕರರ ವೆರಿಫಿಕೇಶನ್ ಬಂದಿದ್ದೀವಿ, ಈ ಸಭೆಯಲ್ಲಿ ಇದ್ದೀನಿ ನಾನು.
ಓಕೆ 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 ಮೇಡಮ್, ಧನ್ಯವಾದ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
ನಾನು ಮಾತಾಡ್ತೀನಿ, ನಂಬರ್ ಇದೆಯಲ್ಲ ಮೇಡಮ್ ನನ್ನ ಹತ್ರ.
ಇನ್ನು ಅಲ್ಲಿನ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವ್ರು ಕೂಡ ಗಮನಕ್ಕೆ ಬಂದಿದೆ. ನಾವು ಇದನ್ನ ಯಾರಿದ್ದಾರೆ ಅಧಿಕಾರಿ ಅಥವಾ ಈಗಿನ ಎಂ ಎಲ್ ಎ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವ್ರ ಇನ್ನೆರಡು ದಿನಗಳಲ್ಲಿ ಏನು ನಮ್ಮ ವಾರ್ಡ್ ಸದಸ್ಯರೆಲ್ಲರೂ ಕೂಡ ನೀರ್ ನಿಲ್ಬಾರ್ದು, ಮಳೆ ಬಂದಂತ ಸಂದರ್ಭದಲ್ಲಿ ಮಾತ್ರ ತೊಂದರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದು ಮಳೆ ಇಲ್ಲದ ಸಂದರ್ಭದಲ್ಲಿ ಯಾವ ರೀತಿ ರಸ್ತೆ ಇದೆ, ಗುಂಡಿಗಳೆಲ್ಲ ಬಿದ್ದಿದೆ, ಅದನ್ನು ಕೂಡ ಸರಿಪಡಿಸೋ ಕೆಲಸಗಳಾಗಬೇಕು. ಏನೋ ಶಾಸಕರ ಫಂಡ್ ಅಂದ್ರೆ ಎಂ ಎಲ್ ಎ ಫಂಡ್ ಏನಿದೆ ಅದರಲ್ಲಿ ಅಭಿವೃದ್ಧಿ ಆಗ್ಬೇಕು, ಅಷ್ಟಕ್ಕೆ ಮಾತ್ರ ಮಾಡಿದ್ದಾರೆ ಅನ್ನೋ ಮಾಹಿತಿಗಳಿದೆ. ಸೊ ದಯವಿಟ್ಟು ಯಾ ಅಧಿಕಾರಿಗಳು ಏನಿದ್ದಾರೆ ಅವ್ರುಗಳು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನು ಇನ್ನೆರಡು ದಿನಗಳಲ್ಲಿ ಸರಿಪಡಿಸ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತ ಕಾದು ನೋಡ್ಬೇಕು.
ಅಲ್ಲೂ ಚೆನ್ನಾಗಿತ್ತು ರೋಡು, ಆ ಜಾಗ ಮಣ್ಣು ಹಾಕ್ಬಿಟ್ಟು ಅಲ್ಲಿಗೆ ಹಾಕ್ರು.
ಕೋಳಿ ಪಿಚ್ಚೆ ಮಾಡ್ತಾ.
ಅಲ್ಲಿ ಎಷ್ಟೋ ಐಕ್ಳುಗಳು ಹೋಗಿ ಕರೆಕ್ಟಾಗಿ ಪಾಠ ಮಾಡ್ತಾರೆ. ಒಂದು ಕುಂತ್ಕೊತಾವೆ, ಎದ್ದೋಯ್ತವೆ. ಅಂತಂದ್ರೆ ಅಲ್ಲಿ ಜಾಸ್ತಿ.
ಇದು ನೋಡಿ ಸರ್, ಚೆನ್ನಾಗಿತ್ತು ರೋಡು. ಈಗ ಮಣ್ಣು ಹಾಕ್ಬಿಟ್ಟು, ಗಲೀಜು ಮಣ್ಣು ಹಾಕ್ಬಿಟ್ಟು ಜಾರಿ ಜಾರಿ ಬೀಳ್ತದೆ.
ಎರಡು ವರ್ಷ ಮೂರು ವರ್ಷದಿಂದ ಇಲ್ಲಿ ಆಗೋಗದಾನಿ, ಯಾರು ಬಂದು ಇಲ್ಲಿ ಮಾಡ್ಕೋಗಲ್ಲ. ಬರ್ತಾರೆ, ಪೇಪರ್ ಹಾಕಿಸ್ಕೋವಾದ್ರು, ಇಲ್ಲಿ ಯಾವ ತಕ್ಕವಾದ್ರು ಸುಮಾರು ಜನ ಬಂದು ಯಾರು ಮಾಡಿಲ್ಲ. ಆಯ್ತಾ ಹೇಳಿ. ಆದ್ರ ನೋಡಿ, ಸ್ಕೂಲ್ ಮಕ್ಳಿಗೆ ಎಷ್ಟು ಸಂಕಟ ನೆನ್ಕೊಂಡು ಹೋಗ್ತಾರೆ. ಆಮೇಲೆ ನೋಡಿ, ಬರೀ ತಿಪ್ಪದ ಒಂದು ಪಾಪ. ಇಲ್ಲಿ ನಾನು ನೋಡಿ ತೊಂದ್ರೆ, ನೆನ್ನೆ ನಾಲ್ಕು ಚೀಲ ತುಂಬಿರೋದು ಇಲ್ಲಿ. ನಾವು ಇಸ್ಕೂಲ್ ಮಾಡಿದ್ರಿ, ಮನೆಯಿಂದ ತುಂಬಿ ಸೀಟು ತುಂಬಿ ನೆನ್ನ ದಿನ ತೆಗ್ದು ಸುರ್ದಿವಿ. ನೆನ್ನ ಪಿಡಿ ಮೇಡಮ್ ಮೇಡಮ್ ಹೇಳಿನಿ, ನಾ ಮಾಡಿಸ್ತೀನಿ ಸುಮೀರಮ್ಮ, ನಾಳೆ ಬಂದು ತೆಗಿತೀನಿ ಸುಮೀರಮ್ಮ ಅಂದಾರ. ನಮ್ಗ ಮನೆ ತಾವು ಬಾರಿ ತೊಂದ್ರಿ, ಇಲ್ಲೂ ಬಾರಿ ತೊಂದ್ರಿ ಕಣ. ಯಾರು ಬಂದಿಕ್ಕಲ್ಲ ನಾವು ನಿಂತ್ಕೊಂಡ್ ಮಾಡ್ತೀವಿ ಅನ್ನೋರು ಯಾರು ಇಲ್ಲ. ಅದಕ್ಕೆ ನಮ್ಗ ತೊಂದ್ರೆ ಆಗೋದ, ಸ್ಕೂಲ್ ಮಕ್ಕಳಿಗೆ ತೊಂದ್ರಿ, ತಿರ್ಗಾಡಕ್ ನಮಗ್ ತೊಂದ್ರಿ. ಇಲ್ಲಿ ಇಸ್ಕೂಲ್ ಮನೆ ಮೇಲೆ ಮನೆಯಿಂದ ಎದ್ಬಿಟ್ಟು ನೋಡಿ, ಎಲ್ಲ ಸೋಗು ಬಂದ್ ಬಿದ್ದು ನೆನೆ ದಿನ ಹುಡುಗಷ್ಟು ನಾಲ್ಕು ಮೂಟ ಹಣ್ಣು ಹಿಡಿಕ ತೆಗೆದು ಸುರಿದಿರೋದು. ಅದು ಆ ಮರಗಳು ಸೋಗ್ಕೊಂಡ ಹಿಂದೆ ಈ ತರ ಎಲ್ಲ ಆಗೋಗದ ನಮ್ಗ.
ಸುಮಾರು ಪಂಚಾಯತಿಗೆ ನಾನು ಏಳು ಎಂಟು ಲೆಟರ್ ಕೊಟ್ಟಿದ್ದೀನಿ, ಸ್ಕೂಲಿಂದೆಲ್ಲ ಸೈನ್ ಮಾಡಿಸ್ಕೊತೀನಿ. ಆದ್ರೆ ಅವರು ಯಾ ಈ ಮೇಷ್ಟ್ರು ಮೇಡಮ್ಗಳು ತಲಾ ಕಂಡಿಲ್ಲ, ಹಳಬ್ರು ತಲಾ ಕಂಡಿಲ್ಲ. ರೋಡ್ ಅಲ್ಲಿಂದ ಅಲ್ಲೇ ಮಾಡಿದ್ರು. ಫಸ್ಟ್ ಇಲ್ಲಿಂದ ಮಾಡ್ಬೇಕಾಯ್ತು ಅವರು, ಅಲ್ಲಿಂದ ಮಾಡ್ತಾ ಇಲ್ಲಿ ಮಾಡ್ಬಿಟ್ರು. ಪುನಃ ಇದು ಈ ತರ ನಿಂತ್ಕ ತಲೆ ಸ್ಕೂಲ್ ಹೆಂಗ್ ಬರ್ಬೇಕು? ಎಲ್ಲ ನಾವು ಕೇಳಕ್ ಹೋದ್ರ ಯಾರು ಬರಲ್ಲ. ನನ್ನೊಬ್ಬನ ಇಷ್ಟ ಮಾಡ್ತಾ ಅದಕ್ಕೆ ಯಾವ ದಂಡಕ್ಕೂ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ ನೀವು ಇವ್ರು ಈ ಕಡೆಯವರೆಲ್ಲ ಬಂದ್ರೆ ಸಪೋರ್ಟ್ ಕೊಟ್ರ ಮಾಡ್ಬೋದು, ಒಬ್ರು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬ ನಿಷ್ಠವಾಗಿ ಏಟ್ ತಿನ್ಕತ್ತೀನಿ. ಅದ್ರ ಸಲುವಾಗಿ ನಾನು ಯಾವತ್ತೂ ಬರ್ತಾ ಇಲ್ಲ.
ಹ್ಮ್ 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 ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಅರೆ ಇದು ಇನ್ನ ಏಳೆಂಟು ವರ್ಷ ಆಗೋತಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಕಾರ್ ರೋಡ್ ಮಾಡಿದ್ರು, ಲೆಕ್ಕ ಹತ್ತಿನ ಮಾಡ್ಬೇಕಾಯ್ತು. ಇವರು ಈಗ ಇದು ಮಾಡ್ಬಿಟ್ರು, ಅದ್ ಮಾಡ್ಬಿಟ್ಟು ಇಟ್ಟಬಿಟ್ಬಿಟ್ರು.
ಹ್ಮ್ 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 ಪಂಚಾಯತಿ ಅವ್ರಿಗೆ ಹೇಳಿಲ್ವಾ?
ಪಂಚಾಯತಿ ಎಲ್ಲ ಹೇಳಿದ್ರು, ಎರಡ್ ಮೂರ್ ಸಲ ಸೈನ್ ಮಾಡಿ ಸ್ಕೂಲ್ ಮೇಡಮ್ ಎಲ್ಲ ಸೈನ್ ಮಾಡಿಸಿ ಎಲ್ಲ ಕೊಟ್ಟಿನಿ.
ಹಾ
ಮೊದ್ಲೆಲ್ಲ ಇದ್ದವರು, ಈಗ ಹೊಸಬ್ರು ಇರೋದು.
ಹಾ ಹಾ
ಈ ಸಲ ಕೊಟ್ಟಿಲ್ಲ ಅವ್ರಿಗೆ, ಮೇಡಮ್ ಅವ್ರಿಗೆ ಸೈನ್ ಮಾಡಿಸಿ ಕೊಡ್ಬೇಕು ಅವ್ರಿಗೆ ಪಂಚಾಯತಿಗೆ ಹೋಗಿ.
ಹ್ಮ್ ಹ್ಮ್ ಏನ್ ಹೇಳ್ತಾರೆ ಅವ್ರು ಕೇಳಿದ್ರೆ ಮೆಂಬರ್ಗಳು?
ಯಾರು ಸರ್? ಮೆಂಬರ್ಗಳು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತಾರೆ ಹೊರತು ಏನು ಅನ್ನಲ್ಲ ಅವರು.
ಹ್ಮ್ ಹ್ಮ್
ಫಸ್ಟ್ ಇಲ್ಲಿ ಆಗದ ಮಾಡಿಸ್ತೀವಿ ರೀ, ಅದಕ್ಕೂ ಟೈಮ್ ಬರ್ಬೇಕು ಅಂತಾರೆ. ಯಾರೊಬ್ರು ಕೇಳಿದ್ರು ಏನ್ ಮಾಡ್ರಿ ಕೇಳಿದ್ರೆ ನಾವೊಬ್ಬ ನಿಷ್ಠ ಇಲ್ಲಿ, ಅಕ್ಕ ನಾನು ಯಾವ್ದಕ್ಕೂ ಬರಬಾರ್ದು, ನಿಷ್ಠರನೇ ಆಗ್ಬಾರ್ದು ಅಂತ.
ಹ್ಮ್ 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 ನಿಮ್ ಹ್ಮ್
ಈಗ ಸುಮ್ಮನೆ ಗುಂಪು ಎಲ್ಲ ಸಪೋರ್ಟ್ ಕೊಟ್ರೆ ಮಾಡ್ಬೋದು ಸರ್, ಒಬ್ರು ಕೊಡಲ್ಲ. ನಾವೊಬ್ಬ ನಿಷ್ಠ ಅದ.
ಹ್ಮ್ ಹ್ಮ್.
ಅಲ್ಲಿ ಎಷ್ಟೋ ಐಕ್ಳು.